Hello friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ. ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಆರೋಗ್ಯವಾಗಿ, ಹ್ಯಾಪಿಯಾಗಿ, ಸಂತೋಷವಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ನಾವು, ನಾನು, ನನ್ನ ದೊಡ್ಡ ಮಗಳು, ನಮ್ಮ ಮನೆಯವರು ಎಲ್ಲ ಸೇರಿಕೊಂಡು ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ನನ್ನ ಸಣ್ಣ ಮಗ ಇದ್ದಾನೆ. ಅವನನ್ನು ನೋಡಿಕೊಂಡು ಸ್ವಲ್ಪ ದಿನ ನಮ್ಮ ಮನೆಗೆ ಕರ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹೋಗಬೇಕಾದ್ರೆ ಬಸ್ಸಲ್ಲೇ ಹೋಗ್ತಾ ಇದ್ದೀವಿ, ಟ್ರೈನ್ ಸಿಕ್ಕಲಿಲ್ಲ. ಬಸ್ಸಲ್ಲಿ ಹೋಗಬೇಕಾದ್ರೆ ಬಸ್ಸಲ್ಲೇ ಒಂದು ಕಡೆ ಸ್ಟಾಪ್ ಮಾಡಿದ್ರು. ಅಲ್ಲೇ ನಾವು ನಾಷ್ಟ ಮಾಡ್ಕೊಂಡ್ವಿ. ಮಸಾಲೆ ದೋಸೆ ತೊಗೊಂಡ್ವಿ, ನಮ್ಮ ಮನೆಯವರು ಪಲಾವ್ ತೊಗೊಂಡ್ರು. ಇವಾಗ ನಾವು ಊರಿಗೆ ಬಂದಾಯಿತು. ನೋಡಿ, ಊರೆಷ್ಟು ಚೆನ್ನಾಗಿದೆ ಅಲ್ವಾ? ಕ್ಲೈಮೇಟ್ ಅಂತೂ ತುಂಬ ಸೂಪರಾಗಿದೆ. ಒಳ್ಳೆ ಬಿಸಿಲು ಹೊಡಿತಾ ಇದೆ. ನಮ್ಮ ಮನೆಗೆ ಬಂದಿದ್ದೀವಿ. ಮನೇಲಿ ಅತ್ತೆ ಮಾವ ಚರ್ಚ್ಗೆ ಹೋಗಿದ್ದರು. ನಾವಿವಾಗ ಮನೆಗೆ ಬಂದು ಕೂತಿದ್ದೀವಿ. ಅತ್ ಅತ್ತೆ ಸಾಂಬಾರು ಅನ್ನ ಎಲ್ಲ ಮಾಡಿಟ್ಟು ಹೋಗಿದ್ದಾರೆ. ನಮ್ಮ ಮನೆಯವರು ಬನಾನ ಕೊಡು ಅಂತ ಹೇಳಿದ್ರು, ಹಾಗಾಗಿ ಕಿತ್ತು ಕೊಡ್ತಾಯಿದ್ದೀನಿ. ಒಂದು ಗೊನೆಯಷ್ಟು ಬನಾನ ಹಣ್ಣಾಗಿದೆ. ಇವಾಗ ಅತ್ತೆ ಬಂದರು, ನನ್ನ ಮಗನೂ ಬಂದಿದ್ದಾನೆ ನೋಡಿ. ಬಂದ ಕೂಡಲೇ ತುಂಬ ಖುಷಿ ಆಯಿತು ನನಗಂತೂ. ನಾನಂತೂ ತುಂಬಾ ಮುದ್ದು ಮಾಡಿದೆ. ಒಂದೂವರೆ ತಿಂಗಳಾಯ್ತು ಅವನ್ನ ನೋಡಿ. ಸಡನ್ನಾಗಿ ಅವ್ನು ನೋಡ್ಬೇಕಾದ್ರೆ ತುಂಬ ಖುಷಿ ಆಯಿತು. ಅವ್ನು ಚರ್ಚಲ್ಲೂ ಹೇಳ್ತಾ ಇದ್ನಂತೆ, ಡ್ಯಾಡಿ ಮಮ್ಮಿ ಬಂದಿರ್ತಾರೆ, ಬೇಗ ಹೋಗೋಣ ಬನ್ನಿ ಅಜ್ಜಿ, ಬೇಗ ಹೋಗೋಣ ಬನ್ನಿ ಅಜ್ಜಿ ಅಂತೇಳಿ ಕರೆದು ಬೇಗನೆ ಕರ್ಕೊಂಡ್ಬಂದಿದ್ದಾನೆ. ಅವ್ರ ಡ್ಯಾಡಿಗಂತೂ, ಅವ್ರ ಡ್ಯಾಡಿ ನೋಡಿ ಮೂರು ತಿಂಗಳಾಯಿತು, ನಾನು ನೋಡಿ ಒಂದೂವರೆ ತಿಂಗಳಾಯಿತು. ನಡುವಲ್ಲಿ ನಾನೊಂದು ಸಲ ಬಂದು ನೋಡಿದೆ, ಬಟ್ ಆದರೆ ಅವ್ರು ಮೂರು ತಿಂಗಳಿಂದ ಅವನ ನೋಡಿರಲಿಲ್ಲ. ತುಂಬ ಖುಷಿಪಟ್ಟರು. ಅನ್ನ ಸಾಂಬಾರು ನಾವೆಲ್ಲ ಒಟ್ಟಿಗೆ ಮನೆಗೆ ಬಂದು ತಿನ್ಕೊಂಡ್ವಿ. ನಮ್ಮತ್ತೆ ಸೌತೆಕಾಯಿ ಸಾಂಬಾರು ಮಾಡಿದರು, ಅನ್ನ ಮಾಡಿದರು. ಬಂದ ಕೂಡಲೇ ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ಆಮೇಲೆ ನಮ್ಮ ಹರ್ಷಿತ್ತಿಗೆ ಜನರಲ್ ನಾಲೆಜ್ ಇದು ಬುಕ್ಕಿತ್ತು, ಟ್ರೈನಲ್ಲಿ ಮಾರ್ಕೊಂಡು ಬರ್ತಾರೆ. ಆ ಬುಕ್ ತೊಗೊಂಡು ಕೊಟ್ಟಿದ್ರು ನಮ್ಮ ಮಾವ. ಅದನ್ನು ಹೇಳ್ಕೊಡ್ತಾ ಇದ್ದೀನಿ. ಅವನೇ ಬುಕ್ ತೊಗೊಂಬಂದು ಕೊಡ್ತಾ ಇದ್ದಾನೆ, ಅಮ್ಮ ಹೇಳ್ಕೊಡು ಹೇಳ್ಕೊಡು ಅಂತ. ಸರಿ ಅಂತ ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ.
Cockroach.
Sea lion.
Sea lion.
Seal.
Seal.
Sea lion.
Sea lion.
Or seal.
Or Seal.
Crab.
Crab.
Tortoise.
Turtles.
Lobster.
Lobster.
Octopus.
Octopus.
Fish.
Fish.
Snail.
Snail.
Anaconda.
Anaconda.
Alligator shaping turtle.
Alligator shaping turtle.
World. Face.
Burma.
ಮನೆಯಲ್ಲಿ ತೋಟದಿಂದ ತಂದಿರೋ ಮಾವಿನ ಹಣ್ಣು ನಮ್ಮತ್ತೆ ಊರಿಗೆ ಕೊಡೋಣ ಅಂತ ತೆಗೆದಿಟ್ಟಿದ್ದಾರೆ. ಅದನ್ನು ನನಗೆ ತೋರಿಸ್ತಾ ಇದ್ದಾರೆ, ಮತ್ತು ನಮಗೂ ತಿನ್ನೋದಕ್ಕೆ ಕೊಡ್ತಾ ಇದ್ದಾರೆ. ಈ ಸಲ ಮಾತ್ರ ತುಂಬ ಮಾವಿನಕಾಯಿ ತಿಂದಿದ್ದೀವಿ ನಾನು ಮಕ್ಕಳು ಎಲ್ಲ. ದೀನ ಅಂತೂ ಮಾವಿನಕಾಯಿ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಳು ಅವಾಗ ಅವಾಗ ತೆಗೆದು ತೆಗೆದು ತಿಂತಾಯಿದ್ಲು. ಇವಾಗ ನಾವೆಲ್ಲರೂ ತೋಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಮಾವ ಬರ್ತಾ ಇಲ್ಲ, ನಾವು ಮಾತ್ರ ಹೋಗ್ತಾ ಇದ್ದೀವಿ. ನಮ್ಮ ಹರ್ಷಿತ್ ಬೇಡ ಬಿಟ್ಬಿಟ್ಟು ಹೋಗಿ, ಅಲ್ಲೆಲ್ಲ ತುಂಬ ಪೊದೆ ಥರ ಬಂದಿದೆ, ಅದು ಒಳ್ಳೇದಲ್ಲ, ನೀವು ಮಾತ್ರ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವ್ನ ಮಾತೇ ಕೇಳ್ತಿಲ್ಲ, ನಾನು ಬರ್ತೀನಿ ಅಂತ ಹಠ ಮಾಡ್ತಾ ಇದ್ದಾನೆ. ಆದರೂ ಅವನ್ನ ಅವ್ರ ಚಿಕ್ಕಪ್ಪನ ಜೊತೆಗೆ ಬನ್ನಿ ಅಂತ ಹೇಳಿಬಿಟ್ಟು ನಾನು ದಿನ ನಮ್ಮ ಮನೆಯವರು ಮೂರು ಜನ ಬೈಕಲ್ಲಿ ಹೋಗ್ತಿದ್ವಿ. ಇನ್ನೊಂದು ಬೈಕಲ್ಲಿ ಹರ್ಷಿತ್ ಬರ್ತಾನೆ. ಹೋಗ್ತಾ ಇರಬೇಕಾದ್ರೆ ನೋಡಿ ಕ್ಲೈಮೇಟ್ ಈ ಥರ ಚೇಂಜ್ ಆಗಿಬಿಡ್ತು. ಬರಬೇಕಾದ್ರೆ ಒಳ್ಳೆ ಬಿಸಿಲಿತ್ತು, ಮಧ್ಯ ದೂರಕ್ಕೆ ಹೋಗಬೇಕಾದ್ರೆ ಫುಲ್ಲು ಮೋಡ, ನಾಲ್ಕು ಕಡೆ ಮೋಡ ಮುಚ್ಕೊಂಡಿದೆ. ಹೋಗೋದೋ ಬೇಡವಾ ಅಂತ ಕನ್ಫ್ಯೂಷನಲ್ಲೇ ಇದ್ವಿ. ಯಾಕಂದರೆ ಮಳೆ ಬರ್ಬೋದು, ಮಳೆ ಬಂದರೆ ಮತ್ತೆ ಜ್ವರ ಬರುತ್ತೆ ಅಂತ, ಹೊಸ ಕ್ಲೈಮೇಟ್ ಅಲ್ವಾ, ಹಾಗಾಗಿ ಬೇಡ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಆದರೂ ನಾನು ಮಳೆ ಬಂದರೆ ಎಲ್ಲಾದರೂ ನಿಂತ್ಕೊಳ್ಳೋಣ, ಹೋಗೋಣ ಹೋಗೋಣ ಅಂತ ನಾನೇ ಒತ್ತಾಯ ಮಾಡಿ ಕರ್ಕೊಂಡೋದೆ. ನೋಡಿದ್ರೆ ಮನೆ ಹತ್ರ ಸ್ವಲ್ಪ ಬಿಸಿಲಿತ್ತು, ಬಟ್ ತೋಟದ ಹತ್ರ ತುಂಬಾ ಮಳೆ ಬಂದು ಫುಲ್ ಕೆಸರಂದರೆ ಕೆಸರು, ಗಾಡಿಯಲ್ಲಿ ಹೋಗೋದು ಕಷ್ಟ ಆಗುತ್ತೆ. ಹಾಗಾಗಿ ಅವರಿಬ್ಬರು ನಮ್ಮ ಮನೆಯವರು ಮತ್ತು ನಮ್ಮ ದೀನ ಮಾತ್ರ ಗಾಡೀಲಿ ಹೋಗ್ತಾ ಇದ್ದಾರೆ, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಾನೇ ನಡ್ಕೊಂಡು ಹೋಗ್ಬೇಕಾದ್ರೇ ಜಾರಿ ಬೀಳೋ ಥರ ಇದೆ, ಅಷ್ಟು ಕೆಸರು ಅಂದರೆ ಕೆಸರು. ನಾನು ಹಿಂದೆ ನೋಡಿ ಎಷ್ಟು ಕೆಸರಿದೆ, ಅದು ಕೆಸರಲ್ಲಿ ನನಗೆ ಸ್ವಲ್ಪ ಭಯನೇ ಆಗ್ತಿತ್ತು. ಅದಕ್ಕೆ ನಾನು ಸ್ಲೋ ಆಗಿ ನಡೀತಾ ಹೋಗ್ತಾಯಿದ್ದೀನಿ. ಈ ಕಪ್ ಈ ಕಡೆ ಇದೆಯಲ್ಲ ತೆಂಗಿನ ತೋಟ, ಇದೆಲ್ಲ ಅವರು ನಮ್ಮ ಮಾವ ಅವರು ಫ್ರೆಂಡ್ ಇದ್ದಾರೆ ಅವ್ರದ್ದು. ನಮ್ಮದು ಸಣ್ಣ ತೋಟ, ಒಂದು ಎರಡು ಮೂರು ನಾಲ್ಕೈದು ತೋಟ ಆದಮೇಲೆ ಒಳಗಡೆ ನಮ್ಮದಿದೆ. ಈ ದಾರಿಯಲ್ಲೇ ಹೋಗಬೇಕು, ಹೋಗಿ ಆ ಲಾಸ್ಟಲ್ಲಿ ಹೋದಾಗ ಸಿಗುತ್ತೆ. ನೋಡಿ ನಾವು ಬಂದ್ವಲ್ವ, ಇವಾಗ ತುಂಬಾ ಮಳೆ ಬಂದುಬಿಡ್ತು. ನಮ್ಮ ಮನೆಯವ್ರು ಬೈಕೊಳ್ತಾ ಇದ್ದಾರೆ, ನಿನ್ನಿಂದನೇ ಆಯಿತು ನೋಡು, ನಾನು ಹೇಳಿದರೆ ಕೇಳಲ್ಲ ಅಂತೇಳಿ. ನಾನೇನು ಮಾಡೋದು, ಎಲ್ಲರೂ ನಿಂತ್ಕೋಬೋದು ಅಂತ ಅಂದ್ಕೊಂಡೆ, ಎಲ್ಲಿ ಕೂಡ ಜಾಗನೇ ಇಲ್ಲ ನಿಂತ್ಕೊಳ್ಳೋದಕ್ಕೆ. ತೆಂಗಿನ ಮರದ ಅಡಿಯಲ್ಲಿ ನಿಂತ್ಕೊಳ್ಬಾರ್ದಂತೆ ಮಳೆ ಬರಬೇಕಾದ್ರೆ ಅಂತ ಹೇಳ್ತಾರೆ, ಹಾಗಾಗಿ ಅಲ್ಲೂ ಕೂಡ ನಿಂತ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ಮಳೆ ಬರ್ತದೆ, ಹಾಗೆ ಸ್ವಲ್ಪ ಹೊತ್ತು ಇದ್ಬಿಟ್ಟು ಮಳೆ ನಿಂತರೆ ಒಳಗಡೆ ಹೋಗಿ ನೋಡೋಣ, ಇಲ್ಲಾಂದರೆ ವಾಪಸ್ ಹೋಗೋಣ ಅಂತ ಹೇಳಿದೆ. ಆಯ್ತಂತೆ, ಇವಾಗ ಹೋಗ್ತಾ ಇದ್ದೀವಿ. ನನಗೂ ನಮ್ಮ ದೀನಾಗೂ ಒಳ್ಳೆ ಜಾಲಿಯಾಗಿದೆ ಮಳೆಯಲ್ಲಿ ನೆನೆಯೋದು, ಒಳ್ಳೆ ಖುಷಿ ಖುಷಿಯಾಗಿದೆ. ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಮಳೇಲಿ ನೆನೆಯೋದು. ಬಟ್ ಆದರೆ ನಾನು ಚೆನ್ನಾಗಿ ಮಳೇಲಿ ನೆನೆದ್ಬಿಟ್ನಲ್ಲ, ಮನೆಗೆ ಹೋದ್ಮೇಲೆ ನನಗೆ ತುಂಬ ತಲೆಭಾರ, ತಲೆನೋವು, ಜ್ವರ ಎಲ್ಲ ಬಂತು. ಆವಾಗ ಅಂದ್ಕೊಂಡೆ ಮಳೇಲಿ ನೆನಿಬಾರ್ದಿತ್ತು ಅಂತ. ಈ ಮಳೆಯಲ್ಲಿ ಬೈಕ್ ಕೂಡ ಸ್ಟಾರ್ಟ್ ಆಗ್ತಿಲ್ಲ ನಮ್ಮ ಮನೆಯವ್ರಿಗೆ.
Chapati puri.
So ಹಾಗಾಗಿ ಅಲ್ಲಿ ಪಕ್ಕದಲ್ಲಿ ನಿಲ್ಲೋಣ ಬಾ ಅಮ್ಮ ಅಂತೇಳಿ ಕರ್ಕೊಂಡು ಬರ್ತಾಯಿದ್ದಾರೆ ದೀನನ್ನು. ಒಂದು ಇದು ತೋಟಕ್ಕೆ ಬಂದಾಗ ಮಾವಿನಕಾಯಿ ಕಿತ್ಕೊಂಡು ಹೋಗೋಣ ಅಂತ ಒಂದು ಪ್ಲಾಸ್ಟಿಕ್ ಇದು ಕವರ್ ತೊಗೊಂಬಂದಿದ್ವಿ, ಅದನ್ನೇ ದೀನಾಗೆ ಹಾಕಿ ಬಿಟ್ಟಿದ್ದೀನಿ. ಹತ್ರ ಚೆನ್ನಾಗಿ ಬಿಸಿಲು ಬರ್ತಿತ್ತಲ್ವಾ, ಹಾಗಾಗಿ ಮಳೆ ಬರ್ತದೆ ಅಂತ ನಮಗೆ ಅಂದಾಜು ಮಾಡಿರಲಿಲ್ಲ. ಹಾಗಾಗಿ ಕೊಡೆ ಇತ್ತು ಮನೇಲಿ, ಅದು ಕೂಡ ತೊಗೊಂಡು ಬರಲಿಲ್ಲ. ಬಂದು ನೋಡಿದ್ರೆ ಫುಲ್ಲು ಹುಲ್ಲು ಇದೆಲ್ಲ ಕಳೆ ಎಲ್ಲ ಬೆಳೆದಿದೆ ನೋಡಿ. ಇದೇ ನಮ್ಮ ತೋಟ, ಇದ್ರೊಳಗಡೆ ಹೋಗಬೇಕು ಗೇಟ್ ಓಪನ್ ಮಾಡಿ. ಬಟ್ ಆದರೆ ಒಳಗಡೆ ಹೋಗೋ ಸಿಚುವೇಶನ್ ಇಲ್ಲ, ಜೋರಾಗಿ ಮಳೆ ಬರ್ತಾಯಿದೆ. ಮತ್ತು ಫುಲ್ಲು ನೋಡಿ ದಾರಿಯಲ್ಲೆಲ್ಲ ಈ ರೀತಿ ಹುಲ್ಲು ಇದು ಕಳೆ ಬೆಳೆದಿದೆ. ಸೊ ಹಾಗಾಗಿ ಇದ್ರೊಳಗಡೆ ಹೋಗೋದು ಡೇಂಜರು, ಹಾವು ಗೀವು ಇರ್ಬೋದು ಅಂತೇಳಿ ನಾವು ಸುಮ್ಮನೆ ಹೊರಗಡೆ ನೋಡಿಬಿಟ್ಟು ಹಾಗೆ ಬಂದುಬಿಟ್ವಿ. ಅದೆಲ್ಲ ಟ್ರ್ಯಾಕ್ಟರ್ ಓಡಿಸ್ಬೇಕು. ನಮ್ಮ ಹರ್ಷಿತ್ತು ಮತ್ತು ನಮ್ಮ ಮೈದ ಅವರು ವಾಪಸ್ ಹೋಗ್ಬಿಟ್ರು. ಅವ್ರಿಗೆ ಗೊತ್ತಾಯಿತು ಅವರು ತುಂಬ ಬುದ್ಧಿವಂತರು ಅರ್ಧ ದಾರಿಯಲ್ಲೇ ವಾಪಸ್ ಹೋದರು, ಆದರೆ ನಾವು ಮಾತ್ರ ಸಿಕ್ಕಾಕೊಂಡ್ವಿ. ಸೊ ಹಾಗಾಗಿ ದೀನಾಗೆ ಒಂದು ಟವೆಲ್ ತಂದಿದ್ದೆ, ಅದನ್ನು ಹಾಕಿದೆ. ನಮ್ಮ ಮನೆಯವರು ಆ ಪ್ಲಾಸ್ಟಿಕ್ನ ಹಾಕ್ಕೊಂಡ್ರು, ನನಗೇನೂ ಇಲ್ಲ. ಹಾಗಾಗಿ ನಾನು ಕೊಡೆ ಥರ ಮಾಡೋಣ ಅಂತ ಈ ಗಿಡ ಎಲ್ಲ ಕಿತ್ಬಿಟ್ಟು ತಲೆ ಮೇಲೆ ಈ ರೀತಿ ಇಟ್ಕೊಂಡ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ಆದರೆ ಏನು ಪ್ರಯೋಜನ ಇಲ್ಲ, ಫುಲ್ ನೆಂದೋಗಿಬಿಟ್ವಿ. ಇವಾಗ ನಾವೆಲ್ಲರೂ ಮಳೇಲಿ ನೆಂದಿದ್ದೀವಲ್ವ, ಹಾಗಾಗಿ ಏನಾದ್ರು ಬಿಸಿಯಾಗಿ ಹೋಗಿ ಚಾಟ್ಸ್ ಏನಾದ್ರು ತಿನ್ನೋಣ ಅಂತೇಳಿ ಅಂಗಡಿಗೆ ಬಂದಿದ್ದೀವಿ. ಇಲ್ಲಿ ಪಾನಿಪುರಿ ಮತ್ತು ಗೋಬಿ ಮಂಚೂರಿ, ಮಸಾಲೆ ಪುರಿ ತೊಗೊಂಡ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಟೇಸ್ಟು. ಬೆಂಗಳೂರಲ್ಲಿ ನಾನು ಇಂಥ ಟೇಸ್ಟು ತಿನ್ನಲಿಲ್ಲ. ತುಂಬಾ ಚೆನ್ನಾಗಿ ಮಾಡಿದರು, ಡಿಫ್ರೆಂಟಾಗಿತ್ತು. ಮಸಾಲ ಇದೆಯಲ್ವ, ಅದು ಬೇರೆ ಥರ ಇತ್ತು, ಟೇಸ್ಟೇ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಗೋಬಿ ಮಂಚೂರಿ ಕೂಡ ಅಷ್ಟೇ ಎಲೆಕೋಸಲ್ಲಿ ಮಾಡಿದರು, ಚೆನ್ನಾಗಿತ್ತು.
ನನಗೆ.
ಬಟ್ ಆದರೆ ನಾನು ತುಂಬ ಖಾರವಾಗಿತ್ತು, ಚೆನ್ನಾಗಿತ್ತು. ಮಕ್ಕಳೆಲ್ಲ ಇಷ್ಟಪಟ್ಕೊಂಡು ತಿಂದರು. ನಮ್ಮ ದೀನ ಪಾನಿಪುರಿನ ದೊಡ್ಡವ್ರ ಥರ ಒಂದು ಫುಲ್ ಪಾನಿಪುರಿನ ಒಳಗಡೆ ಬಾಯಿ ಒಳಗಡೆ ಹಾಕ್ಕೊಂಡು ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದ್ದಾಳೆ. ಆಗಲ್ಲ ಅಂದರೆ ಕೇಳ್ತಾ ಇಲ್ಲ ನೋಡಿ, ಅವಳಿಗಿಂದ ಆಗ್ತಾಯಿಲ್ಲ. ನಮ್ಮ ಹರ್ಷಿತ ಆ ರೀತಿ ಅಲ್ಲ, ಕೈಯಿಂದ ಕಿತ್ತು ಕಿತ್ತು ಅದನ್ನು ಪುಡಿ ಮಾಡಿ ತಿಂತಾ ಇದ್ದಾನೆ. ಆಮೇಲೆ ನೈಟ್ ಊಟಕ್ಕೆ ಮಟನ್ ತಂದಿದ್ವಿ. ಮಟನ್ ಸಾಂಬಾರು ಅನ್ನ ಮಾಡ್ಕೊಂಡು ತಿಂದ್ವಿ. ಮುದ್ದೆ ಮಾಡೋಣ ಅಂತಿದ್ವಿ, ಬಟ್ ಆದರೆ ನನಗೆ ತೋಟದಲ್ಲಿ ನೆಂದಿದ್ದು ತಲೆ ಭಾರ ಥರ ತಲೆನೋವು ತುಂಬಾ ಆಗಿಬಿಡ್ತು. ಏನಾದರೂ ಬೇಗ ಊಟ ಮಾಡಿ ಮಾತ್ರ ತಿನ್ನೋಣ ಅಂತೇಳಿ ಅನ್ನನೇ ಮಾಡಿಕೊಂಡು ತಿಂತಾಯಿದ್ದೀವಿ. ನಮ್ಮ ಅತ್ತೆ ಸಾಂಬಾರು ತುಂಬ ಚೆನ್ನಾಗಿ ಮಾಡಿದರು, ನಾನು ಹೆಲ್ಪ್ ಮಾಡಿದೆ ಅವರಿಗೆ. ಮರುದಿನ ಬೆಳಗ್ಗೆ ಅದೇ ಸಾಂಬಾರು ಇತ್ತು, ಮಟನ್ ಸಾಂಬಾರು. ಅದೇ ಸಾಂಬಾರಿಗೆ ನಾವು ಚಪಾತಿ ಮಾಡ್ಕೊಂಡ್ವಿ. ಚಪಾತಿ ಮಾಡಿಕೊಂಡು ಮಟನ್ ಸಾಂಬಾರು ಚಪಾತಿ ಬೆಳಿಗ್ಗೆ ಸಿಂಪಲ್ಲಾಗಿ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಟ್ವಿ. ಮಧ್ಯಾಹ್ನ ಸಾಂಬಾರಿಗೆ ಆಮೇಲೆ ಕ್ಯಾರೆಟು ಬೀನ್ಸು ಎಲ್ಲ ಹಾಕಿಬಿಟ್ಟು ಅದ್ರ ಜೊತೆಗೆ ಬದನೆಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಮನೆ ಹಿಂದ್ಗಡೆ ಒಂದು ಗಿಡ ಇತ್ತು, ಬದನೆಕಾಯಿ ಗಿಡ, ಅದರಲ್ಲಿ ಬದನೆಕಾಯಿ ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ನಾನು ಕಟ್ ಮಾಡಿದೆ. ಆಮೇಲೆ ಸ್ವಲ್ಪ ಬಸಳೆ ಇತ್ತು, ತುಂಬಾ ಬಸಳೆ ಇತ್ತು, ಅದರಲ್ಲಿ ನಾನು ಸ್ವಲ್ಪ ತಗೊಂಡೆ. ತಗೊಂಡು ಇವತ್ತು ಬಸಳೆ, ಬದನೆಕಾಯಿ, ಕ್ಯಾರೆಟು ಮತ್ತು ನವಿಲು ಕೋಸು ಇದನ್ನೆಲ್ಲ ಹಾಕಿ ಸಾಂಬಾರು ಮಾಡ್ತಾಯಿದ್ದೀವಿ ಮಧ್ಯಾಹ್ನದಕ್ಕೆ. ಸಾಂಬಾರಿಗೆ ಒಗ್ಗರಣೆ ಕೊಡೋದಕ್ಕೆ ಕರಿಬೇವಿನ ಸೊಪ್ಪು ತರೋಣ ಅಂತ ಮನೆ ಹಿಂದ್ಗಡೆ ಕರಿಬೇವಿಂದು ಗಿಡ ಹಾಕಿದ್ದಾರೆ ನಮ್ಮತ್ತೆ. ಅದರಿಂದ ಒಂದು ಎರಡು ಎಲೆನ ಕೀಳ್ತಾಯಿದ್ದೀನಿ. ಸಣ್ಣದಿದೆ ಗಿಡ, ಹಾಗಾಗಿ ಸ್ವಲ್ಪನೇ ಕೀಳೋದು, ಜಾಸ್ತಿ ಕೀಳೋದಿಲ್ಲ ನಾವು. ತೋಟದಲ್ಲಿ ದೊಡ್ಡ ದೊಡ್ಡದಿದೆ, ಅಲ್ಲೇ ಕಿತ್ಕೊಂಬರ್ತಾರೆ. ಇವಾಗ ಮನೇಲಿ ಖಾಲಿಯಾಗಿದೆ, ಹಾಗಾಗಿ ಸ್ವಲ್ಪನೇ ಕೀಳ್ತಾಯಿದ್ದೀನಿ. ಆಮೇಲೆ ನುಗ್ಗೆ ಗಿಡ ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ ಅಲ್ಲ. ಇನ್ನೊಂದು ನೆಕ್ಸ್ಟ್ ಸಲ ಬರಬೇಕಾದ್ರೆ ತುಂಬಾ ನುಗ್ಗೆಕಾಯಿ ಆಗಿರುತ್ತೆ.
ಇವಾಗ ಸಾಯಂಕಾಲ ಟೈಮು, ನಾವಿವಾಗ ಊರಿಗೆ ಹೊರಡ್ತಾ ಇದ್ದೀವಿ. ಹೋಗಬೇಕಾದ್ರೆ ಇವಾಗ ಹರ್ಷಿತ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸುಮ್ಮನೆ ಮಾತಿಗೆ ನೀನು ಬೇಡ ಅಂತ ಹೇಳಿದ್ರು ತುಂಬಾ ಅಳ್ತಾ ಇದ್ದಾನೆ, ನಾನು ಬರ್ತೀನಿ ಬರ್ತೀನಿ ಅಂತ. ನಮ್ಮನ್ನು ತುಂಬ ಮಿಸ್ ಮಾಡ್ಕೊಂಡಂತ ಅಂದ್ಕೊತೀನಿ. ಹಾಗಾಗಿ ರೆಡಿಯಾಗಿ ನಿಂತಿದ್ದಾನೆ. ಅವನಿಗೆ ಇವಾಗ ಎಷ್ಟು ಖುಷಿ ನೋಡಿ ಊರಿಗೆ ಹೋಗೋದು. ಇವಾಗ ನಾವೆಲ್ಲರೂ ಹೊರಡ್ತಾ ಇದ್ದೀವಿ. ರೈಲ್ವೆ ಸ್ಟೇಷನ್ ತನಕ ನಮ್ಮ ಅತ್ತೆನೂ ಮಾವನೂ ಬರ್ತಾರೆ. ಇವಾಗ ಯಶವಂತಪುರ ತನಕ ಟ್ರೈನ್ ಇತ್ತು, ಮೆಜೆಸ್ಟಿಕ್ ತನಕ ಇರಲಿಲ್ಲ. ಮೆಜೆಸ್ಟಿಕಲ್ಲಿ ನಾವು ಗಾಡಿ ಬಿಟ್ಟಿದ್ದೀವಿ, ಗಾಡಿಯಲ್ಲಿ ಹೋಗೋಣ ಅಂತ. ಯಶವಂತಪುರ ತನಕ ಮೆಟ್ರೋದಲ್ಲಿ ಹೋಗೋಣ ಅಂತೇಳಿ ನಾವು ಇವಾಗ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀವಿ. ನಮ್ಮ ದೀನ ಒಂದು ಸಲನೂ ಮೆಟ್ರೋದಲ್ಲಿ ಹೋಗಿಲ್ಲ ಅಂತ ಹೇಳಿದ್ಲು, ಹಾಗಾಗಿ ಮಕ್ಕಳನ್ನ ಕರ್ಕೊಂಡೋಗೋಣ ಅಂತ ಆಸೆ ಆಯಿತು. ದೀನಾಗೆ ಮಾತ್ರ ಸೀಟ್ ಸಿಕ್ತು, ಹರ್ಷಿತ್ತಿಗೆ ಸಿಕ್ಕಲಿಲ್ಲ. ಹರ್ಷಿತ್ ಹರ್ಷಿತ್ ಹಿಂದ್ಗಡೆ ನಾನು ನಿಂತ್ಕೊಂಡಿದ್ದೀನಿ ಗಟ್ಟಿಯಾಗಿ ಹಿಡ್ಕೊಂಡು, ಸೇಫಾಗಿ, ಏನು ಪ್ರಾಬ್ಲಮ್ ಇಲ್ಲ. ದೀನ ಮಾತ್ರ ಕುತ್ಕೊಂಡು ಬಂದ್ಲು. ಎಷ್ಟು ಫಾಸ್ಟಾಗಿ ಯಶವಂತಪುರದಿಂದ ಮೆಜೆಸ್ಟಿಕ್ಕಿಗೆ ನಾವು ಒಂದು ಎಂಟು ನಿಮಿಷದಲ್ಲೇ ಬಂದುಬಿಟ್ವಿ. ಮೆಜೆಸ್ಟಿಕ್ಕಿಂದ ನಮ್ಮೂರು ತನಕ, ಅಂದರೆ ನಾವಿರೋದು ಇಲ್ಲಿ ಹೊಸ ರೋಡ್ ತನಕ ಇನ್ನೂ ಸ್ವಲ್ಪ ದಿನದಲ್ಲೇ ಮೆಟ್ರೋ ಬಿಡ್ತಾರಂತೆ. ಆವಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮೆಜೆಸ್ಟಿಕ್ಕಿಂದ ಮೆಟ್ರೋ ಮೆಟ್ರೋದಲ್ಲೇ ನಾವು ಹೊಸ ರೋಡ್ ತನಕ ಬಂದರೆ ಗಾಡಿ ಗೀಡಿ ಏನು ಬೇಡ, ಮೆಶ್ ಮೆಟ್ರೋದಲ್ಲಿ ಬಂದು ಇಲ್ಲಿಂದ ನಾವು ಆಟೋದಲ್ಲಿ ಮನೆಗೆ ಹೋಗ್ಬೋದು. ಒಂದು ಕಿಲೋಮೀಟರ್ ಇದೆ ಅಷ್ಟೇ ಹೊಸ ರೋಡು ಬಸ್ ಸ್ಟ್ಯಾಂಡಿಂದ ನಮ್ಮ ಮನೆಗೆ ಹೋಗೋದಕ್ಕೆ. ಓಕೆ ಫ್ರೆಂಡ್ಸ್, ನಾವು ಊರಿಂದ ಇವಾಗ ಮನೆಗೆ ಬಂದಿದ್ದೀವಿ. ಮನೆಗೆ ಬಂದಾಗ ಗಿಳಿಗಳು ಮೊಟ್ಟೆ ಓಪನ್ ಆಗಿತ್ತು, ಅದನ್ನು ನೋಡ್ತಾ ಇದ್ದೆ. ತುಂಬ ಆಶ್ಚರ್ಯ ಆಯಿತು, ತುಂಬ ಚಿಕ್ಕ ಚಿಕ್ಕದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ತೀನಿ.